Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ರಾಯರ ಒಂದು ಆಶೀರ್ವಾದಗಳು ಏನ್ ಬರ್ತಾ ಇದೆ ನಿಮಗೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಸದ್ಯದ ಪರಿಸ್ಥಿತಿಗೆ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನೊಂದು ಸಂದೇಶಗಳು ಬರ್ತಾ ಇದೆ, ಏನೊಂದು ಸಲಹೆಗಳು ಬರ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ನ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ನಾನು ನನ್ನ ವಾಟ್ಸಪ್ ನಂಬರ್ ಅಥವಾ ಫೋನ್ ಕರೆ ಮಾಡುವಂತ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಆ ಒಂದು ನಂಬರ್ ಮುಖಾಂತರ ನನ್ನನ್ನ ರೀಚ್ ಆಗ್ಬೋದು. ನನಗೆ ಲೈಕ್ ಕಾಲ್ ಮಾಡಿ ಪರ್ಸನಲ್ ರೀಡಿಂಗ್ಸ್ನ ನೀವು ತಗೊಳ್ಬೋದು. ಇನ್ನು ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ರಾಯರಿಗೂ ಕೂಡ ಪ್ರೇ ಮಾಡ್ಕೊಂಡು ಈ ರೀಡಿಂಗ್ ನ ನೋಡಿ. ಈ ಒಂದು ರೀಡಿಂಗ್ ನಾನು ನನ್ನ ಎಲ್ಲ ರಾಯರ ಭಕ್ತರಿಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಮತ್ತೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಗುತ್ತೆ, ಇದರಲ್ಲಿ ಬರುವಂತ ಎಲ್ಲಾ ಪಾಸಿಟಿವ್ ಕಾರ್ಡ್ಸ್ಗಳನ್ನು ನೀವು ಕ್ಲೈಮ್ ಮಾಡ್ಕೊಳ್ಬಹುದು. ಇನ್ ಕೇಸ್ ವಿಡಿಯೋ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದ್ರೆ ಇದನ್ನ ಒಂದು ಜನರಲ್ ರೀಡಿಂಗ್ ತರ ನೋಡ್ಬಿಟ್ಟು ನೀವು ಈ ಒಂದು ವಿಡಿಯೋನ ಎಂಜಾಯ್ ಮಾಡ್ಬೋದು, ಓಕೆನಾ? ಸೊ ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ಅಥವಾ ನಿಮಗೆ ಏನು ಒಂದು ಇವಾಗ ಸದ್ಯದ ಪರಿಸ್ಥಿತಿ ಏನಿದೆ ಅದಕ್ಕೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ನೀಡ್ತಾ ಇದ್ದೀನಿ. ಈ ಒಂದು ಇದು ರೀಡಿಂಗ್ ಏನಿದೆ ಅಲ್ವಾ, ಸೊ ಈ ರೀಡಿಂಗ್ ಅಲ್ಲಿ ನಿಮಗೆ ಇರುವಂತ ಡೌಟ್ಸ್ಗಳಿಗೆ ಅಥವಾ ನಿಮಗೆ ಇರುವಂತ ಒಂದು ಕಳವಳಗಳಿಗೆ ಒಂದು ಸಾಂತ್ವನ ಸಿಗುವಂಥದ್ದು ಅಥವಾ ಏನೋ ಒಂದು ಸಲಹೆ ಸಿಗುವಂತ ಪ್ರಯತ್ನಗಳು ಇದರಲ್ಲಿ ಆಗುತ್ತೆ. ಸೊ ನೋಡೋಣ ಮೊದಲನೇ ಕಾರ್ಡ್ ಏನ್ ಬಂದಿದೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ನೋಡೋಣ ನೈಟ್ ಆಫ್ ಸೋರ್ಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಇನ್ನು ನೈಟ್ ಆಫ್ ಸೋರ್ಡ್ಸ್ ಅಲ್ಲಿ ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಕೆಲವೊಂದು ಅನ್ಸರ್ಟಿನಿಟಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ನೀವು ಕೀಪ್ ಆನ್ ಫೈಟ್ ಮಾಡ್ತಿರೋದು ಕಾಣಿಸ್ತಾ ಇದೆ. ರೆಡಿ ಟು ಫೈಟ್ ಅನ್ನೋ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಜೀವನ ಒಂಥರ ಗೊಂದಲಮಯ ತರ ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ನೀವು ಫೋಕಸ್ ಮಾಡಿ ಚಾಲೆಂಜಸ್ಗಳಿಗೆ ಫೇಸ್ ಮಾಡಿ ನಿಂತ್ಕೊಂತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಅನ್ಸರ್ಟಿನಿಟಿ, ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಕಷ್ಟಗಳನ್ನ, ಅಂದ್ರೆ ನಿಮ್ಮ ಲೈಫಲ್ಲಿ ನೀವೇನ್ ಎಕ್ಸ್ಪೆಕ್ಟ್ ಮಾಡಿರೋಲ್ಲ ಅಷ್ಟು ಕಷ್ಟಗಳನ್ನ ಒಂದೇ ಸತಿ ತಗೊಂಬಂದ್ ಹಾಕ್ದಾಗ ಯಾವ ತರ ಇರುತ್ತೆ ಆ ಒಂದು ಸಿಚುವೇಶನ್ ನೀವು ನಿಮ್ ಜೀವನದಲ್ಲಿ ಹೋಗ್ತಾ ಇರ್ಬೋದು. ಆದ್ರೆ ನೀವು ಏನೋ ಒಂದು ಮಿಷನ್ ನ ಸೆಟ್ ಮಾಡ್ಕೊಂಡಿರೋದು ಅಥವಾ ನೀವು ಯಾವ್ದೋ ಒಂದು ಗುರಿನ ಸೆಟ್ ಮಾಡ್ಕೊಂಡಿರೋದು, ಅದಕ್ಕೆ ಯಾವುದೇ ಕಷ್ಟಗಳು ಬಂದ್ರು ಏನೇ ಅಡೆತಡೆಗಳು ಬಂದ್ರು ಆ ದಾರಿ ಏನ್ ಬರುತ್ತಲ್ಲ, ಅದು ಎಷ್ಟೇ ಕಷ್ಟಕರವಾಗಿದ್ರು ಕೂಡ ನಾನು ಆ ದಾರಿಲಿ ಹೋಗಿ ಜಯನ ಗಳಿಸೇ ಗಳಿಸ್ತೀನಿ. ಎನಿಮಿಗಳ ವಿರುದ್ಧ ಅಥವಾ ಶತ್ರುಗಳು ನನಗೆ ಯಾರೇ ಕೆಡುಕನ್ನು ಬಯಸೋದಕ್ಕೆ ಟ್ರೈ ಮಾಡಿದ್ರು ಅಥವಾ ನನ್ನ ದಾರಿನ ಹಾಳು ಮಾಡೋದಕ್ಕೆ, ನನ್ನ ಗುರಿ ಕಡೆ ಹೋಗೋದನ್ನ ತಡೆಯೋದಕ್ಕೆ ಟ್ರೈ ಮಾಡಿದ್ರು ಕೂಡ ನಾನು ಈ ಒಂದು ಏನು ನನ್ನ ಒಂದು ಟ್ರೈ ಏನಿದೆ ಅಥವಾ ನನ್ನ ಒಂದು ಪ್ರಯತ್ನ ಏನಿದೆ, ನನ್ನ ಕಡೆಯಿಂದ ಏನೊಂದು ಬ್ಯಾಟಲ್ ಯುದ್ಧ ಅನ್ನೋದೇನಿದೆ ಅದನ್ನ ನಿಲ್ಸಲ್ಲ, ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಅನ್ನೋ ತರ ನೀವು ಆ ಚಾಲೆಂಜಸ್ನ ಒಂದು ಅನ್ಸರ್ಟಿನಿಟಿ ಅಂದ್ರೆ ಲೈಕ್ ಇದು ಅನ್ಸರ್ಟಿನಿಟಿ ಅಂದ್ರೆ ಏನಂತ ಹೇಳ್ಬೋದು, ಇದೊಂದು ಸಮಾಧಾನಕರವಾಗಿಲ್ಲ ಸಂದರ್ಭ, ಅಷ್ಟೊಂದು ಸಮಾಧಾನಕರವಾಗಿ ಅಥವಾ ನಿಮಗೆ ಯಾವ ತರ ಬೇಕೋ ಆ ತರ ಸಂದರ್ಭ ನಡೀತಾ ಇಲ್ಲ. ಸೊ ಆ ಒಂಥರ ಅನ್ಸರ್ಟಿನಿಟಿ ಕಾಣಿಸ್ತಾ ಇದೆ. ಅದಕ್ಕೆ ನೀವು ಕೀಪ್ ಆನ್ ಬ್ಯಾಟಲ್ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಾನು ಮೊದ್ಲಿಗೆ ಹೇಳಿರೋ ತರ ಇದೊಂಥರ ಅನ್ಪ್ರಿಡಿಕ್ಟಬಲ್ ಸಿಚುವೇಶನ್. ನಿಮಗೆ ನೀವು ಅನ್ಕೊಂಡೇ ಇರಲ್ಲ, ಆಲ್ ಆಫ್ ಸಡನ್ ಆಗಿರುತ್ತೆ. ಯಾವುದೋ ಒಂದು ಹ್ಯಾಶ್ ಸತ್ಯಗಳು ಬೆಳಕಿಗೆ ಬಂದಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಇದೊಂಥರ ಸಿಚುವೇಶನಲ್ ಕಾರ್ಡು. ಈ ಸಂದರ್ಭಕ್ಕೆ ನೀವು ಫೈಟ್ ಮಾಡ್ಲೇಬೇಕಾಗಿದೆ. ಸೊ ಆ ಒಂದು ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ಬ್ಯಾಟಲ್ ನ ಪಾರ್ಟ್ ನೀವು ಅಲ್ಲದೆ ಇದ್ರು ಕೂಡ, ಈ ಒಂದು ಜಗಳದಲ್ಲಿ, ಈ ಒಂದು ಯುದ್ಧದ ಪಾರ್ಟ್ ನೀವು ಅಲ್ಲದೆ ಇದ್ರು ಕೂಡ ಆ ಒಂದು ಸಿಚುವೇಶನ್ಗೆ ನೀವು ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೇಬೇಕಾಗಿದೆ. ಆ ತರ ಒಂದು ಪರಿಸ್ಥಿತಿ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅಂಡ್ ಆಲ್ಸೋ ನೀವು ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ತಣ್ಣಗಾಗಿ ಅಂತ ಹೇಳಿ ರಾಯರ್ ಕಡೆಯಿಂದ ಒಂದು ಮೆಸೇಜ್ ಬರ್ತಾ ಇದೆ. ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ಸಮಾಧಾನ ಆಗಿ ಈ ಒಂದು ಸಿಚುವೇಶನ್ ಪಾಸ್ ಆಗಿ ಹೋಗ್ಲಿ ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಕಾಮ್ ಡೌನ್ ಆಗಿ ಅಂತ ಹೇಳ್ಬೋದು ಈ ಒಂದು ಸಿಚುವೇಶನ್ಗೆ. ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ ನೆಕ್ಸ್ಟ್ ಕಾರ್ಡು. ಸೊ ನೋಡೋಣ ಕ್ವೀನ್ ಆಫ್ ವಾಂಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಸದ್ಯದ ಪರಿಸ್ಥಿತಿಗೆ ಸ್ವಲ್ಪ ಜನಕ್ಕೆ, ಎಲ್ಲರಿಗೂ ಅಲ್ಲ, ಇಲ್ಲಿ ಥ್ರೋಟ್ ಚಕ್ರ ಬ್ಲಾಕ್ ಆಗಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ದಯವಿಟ್ಟು ನಿಮ್ಮ ಥ್ರೋಟ್ ಚಕ್ರದ ಮೇಲೆ ವರ್ಕ್ ಮಾಡಿ. ಥ್ರೋಟ್ ಚಕ್ರನ ಯಾವ ತರ ಸರಿ ಮಾಡ್ಕೋಬಹುದು ಅಥವಾ ಯಾವ ತರ ಲೈಕ್ ಇವನು ಹೀಲ್ ಮಾಡ್ಕೋಬಹುದು ಅಂತ ಹೇಳಿ ಬಹಳಷ್ಟು ವಿಡಿಯೋಸ್ಗಳು ನಿಮಗೆ ಸಾಮಾಜಿಕ ಲೈಕ್ ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬಲ್ಲೆಲ್ಲ ಸಿಗತ್ತೆ. ಅದನ್ನ ನೋಡಿ ಅದನ್ನ ಪ್ರಾಕ್ಟೀಸ್ ಮಾಡಿ. Because Queens ಬಂದ್ಬಿಟ್ಟು ಇಲ್ಲಿ ಒಂದು ಫೆಮಿನೈನ್ ಎನರ್ಜಿನ ತೋರಿಸ್ತಾ ಇದೆ. And also a very strong lady energy. ಅವರು ತುಂಬಾನೇ ಲೈಕ್ ಇವನು ತುಂಬಾ ಸ್ಟ್ರೆಸ್ ಆಗಿ ಅಥವಾ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರುವಂತದ್ದು, ಒಂಥರ ಲೇಡಿ ಮೋರ್ ಲೈಕ್ ಆಂಟರ್ಪ್ರನರ್ ಆ ತರ ಹೇಳ್ತಾರಲ್ಲ, ಲಾಯರ್ ಆಗಿರ್ಬೋದು ಅಥವಾ ಕೌನ್ಸಿಲರ್ ಆಗಿರ್ಬೋದು ಅಥವಾ ಒಂದು ಬಾಸ್ ಸ್ಥಾನದಲ್ಲಿ ಇರುವಂತ ಒಂದು ಲೇಡಿ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ, ಒಂದು ಫೆಮಿನೈನ್ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನಿಮ್ಮನ್ನ ಟ್ರಸ್ಟ್ ಮಾಡ್ಬೋದು, ನೀವು ತುಂಬಾ ಆನೆಸ್ಟ್ ಆಗಿದ್ದೀರಾ. ನೀವೇನೇ ಚಾಯ್ಸ್ ಮಾಡಿದ್ರು ಕೆಲವೊಂದ್ಸರಿ ಅನ್ನೋದಕ್ಕಿಂತ ಬಹಳಷ್ಟು ಸರಿ ರೈಟ್ ಚಾಯ್ಸ್ನೇ ಮಾಡ್ತೀರಾ ಅಂತ ಹೇಳಿ, ರೈಟ್ ಚಾಯ್ಸ್ ಮೇಕರ್. ಕೆಲವೊಬ್ಬರಿಗೆ ಇಲ್ಲಿ ಪ್ರಾಣಿ ಪಕ್ಷಿಗಳಂದ್ರೆ ತುಂಬಾ ಇಷ್ಟ ಪಡೋರು ಕೂಡ ಆಗಿರುವಂತವ್ರು. ಅಂಡ್ ಆಲ್ಸೋ ಲೈಕ್ ನೀವು ಬೆಳಿಬೇಕು, ನಿಮ್ ಜೊತೆ ಬೇರೆಯವ್ರನ್ನು ಬೆಳೆಸ್ಬೇಕು ಅಂತ ಹೇಳಿ.
ಪ್ರಯತ್ನ ಪಡುವಂತ ಒಂದು ವ್ಯಕ್ತಿತ್ವ ನಿಮ್ದು. ತುಂಬಾನೇ ಸ್ಟ್ರಾಂಗ್ ಆಗಿ ಎಲ್ಲದಕ್ಕೂ ನಿಂತ್ಕೊಳ್ತೀರಾ ಅಂಡ್ ತುಂಬಾ ಪ್ಯಾಷನೇಟ್ ಆಗಿದ್ದೀರಾ, ತುಂಬಾ ಪವರ್ಫುಲ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಸ್ವಲ್ಪ ಜನಕ್ಕೆ ಇಲ್ಲಿ ಬಹಳಷ್ಟು ಬೇಗ ಸಿಟ್ಟು ಬರುವಂತದ್ದು ಕಾಣಿಸ್ತಾ ಇದೆ. ಅಂಡ್ ಸ್ವಲ್ಪ ಈ ಎಮೋಷನ್ ಏನು ಆಂಗರ್ ಎಮೋಷನ್ಸ್ ಎಲ್ಲ ಇರುತ್ತೆ, ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಒಂದು ಏನು ಗ್ರೋತ್ ಆಗ್ಬೇಕು ಅಂತ ಏನು ಎನರ್ಜಿ ಇದೆಯಲ್ಲ, ಅದು ತುಂಬಾ ಬ್ಯೂಟಿಫುಲ್ ಆಗಿರೋ ಎನರ್ಜಿ. ಯಾಕೆಂದ್ರೆ ನೀವು ಬೆಳಿಬೇಕು, ನಿಮ್ ಜೊತೆ ಯಾರು ಇರ್ತಾರೆ ಅವರನ್ನು ಕೂಡ ಬೆಳೆಸ್ಬೇಕು ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದು ತುಂಬಾ ಸ್ಪೆಷಲ್ ಆಗಿದೆ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಅಂಡ್ ಆಲ್ಸೋ ಲೈಕ್ ನೀವು ಈ ಒಂದು ಸ್ಥಾನಕ್ಕೆ ಅಥವಾ ನೀವು ಇವತ್ತಿಗೆ ಏನು ಒಂದು ಸ್ಥಾನದಲ್ಲಿ ಇದ್ದೀರಾ, ಅದನ್ನ ರೀಚ್ ಆಗೋದಕ್ಕೆ ನೀವು ಇಲ್ಲಿ ಬಹಳ ಕಷ್ಟಪಟ್ಟಿರುವಂತದ್ದು ಪಾಸ್ಟ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ರಾಯರಿಗೆ ಗೊತ್ತು. ಸೊ ಅದಕ್ಕೆ ಒಂದು ತಕ್ಕ ಪ್ರತಿಫಲ ಆಗಿ ನೀವು ಇವತ್ತಿನ ಸ್ಥಾನದಲ್ಲಿ ಏನಿದ್ದೀರಾ, ನೀವೊಂದು ಡೆಸಿಗ್ನೇಷನ್ ಅಲ್ಲಿ ಇದ್ರೆ ಅದು ಕೂಡ ಲೈಕ್ ನೀವು ಪಟ್ಟಿರುವಂತ ಶ್ರಮದಿಂದಲೇ ಅಂತಾನೆ ರಾಯರು ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಇನ್ನು ಎಂಪರರ್ ಬಂದ್ಬಿಟ್ಟು ಇಲ್ಲಿ ಕೆಲವೊಂದು ಗುಣಗಳು ನೀವು ಕಡಿಮೆ ಮಾಡ್ಕೋಬೇಕು ಅಥವಾ ನಿಮ್ಮಲ್ಲಿರುವಂತ ಕೆಲವೊಂದು ಗುಣಗಳನ್ನ ಲೈಕ್ ಕೆಲವೊಂದು ಜನಗಳು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗದೆ ಇರುವಂತ ಪರ್ಸನಾಲಿಟಿ ಇರ್ಬೋದು ಅಥವಾ ಗುಣಗಳಿರ್ಬೋದು, ಅದನ್ನ ನೀವು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು, ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಸ್ವಲ್ಪ ಕಂಟ್ರೋಲ್ ಮಾಡುವಂತ ಎನರ್ಜಿ ಕೂಡ ನನಗೆ ಕಾಣಿಸ್ತು. ಸೆಕೆಂಡ್ ಕಾರ್ಡ್ ಏನ್ ಬಂದಿದೆಯಲ್ಲ, ಅದು ಕೆಲವೊಬ್ಬರಿಗೆ ಎಲ್ಲರೂ ಅಕ್ಸೆಪ್ಟ್ ಮಾಡಲ್ವಲ್ಲ ಕಂಟ್ರೋಲ್ ಮಾಡೋದು. ಸೊ ಆ ಒಂದು ಗುಣನೂ ಕೂಡ ಕಡಿಮೆ ಮಾಡ್ಕೋಬೇಕು. ಅಂಡ್ ಇಲ್ಲಿ ಬಂದು ಎಂಪರರ್ ಬಂದ್ಬಿಟ್ಟು ಒಂಥರ ಲೈಕ್ ಸ್ವಲ್ಪ ನ್ಯಾರಸ್ಟಿಕ್ ಆಗಿರುವಂತದ್ದು, ಸ್ವಲ್ಪ ಕೋಲ್ಡ್ ಆಗಿರುವಂತದ್ದು, ಬೇರೆಯವರಿಗೆ ಏನಾದ್ರೂ ಒಳ್ಳೇದಾದ್ರೆ ಲೈಕ್ ಅಯ್ಯೋ ಅವ್ರಿಗೆ ಆಗ್ತಿದೆಯಲ್ಲ ಆ ತರ ಫೀಲ್ ಮಾಡುವಂಥದ್ದು, ಏನು ಎಲ್ಲ ಅವ್ರಿಗೆ ಆಗ್ತಿದೆ ಅಂತ ಹೇಳಿ. ಅಂಡ್ ಒಂದ್ ಸ್ವಲ್ಪ ಬಾಸ್ ತರ ಆಡುವಂಥದ್ದು ಇರ್ಬೋದು ಅಥವಾ ಲೈಕ್ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಸೊ ಈ ಒಂದು ಎನರ್ಜಿ ಏನಿದೆಯಲ್ಲ ಅದನ್ನ ಕಡಿಮೆ ಮಾಡ್ಕೋಬೇಕಾಗಿ ನಿಮಗೆ ಕೇಳ್ಕೊಳ್ತಾ ಇದ್ದಾರೆ. Because ಇಲ್ಲಿ ಕೆಲವೊಂದ್ಸರಿ ನೀವು ಕೆಲವೊಂದು ವಿಷಯಗಳಿಗೆ ತುಂಬಾನೇ ಹಠಮಾರಿ ತರ ಆಡ್ತಾ ಇರೋದು ಅಥವಾ ಮನ್ಸಲ್ಲೇ ಅದನ್ನ ಇಟ್ಕೊಂಡು ಹಾಗೆ ಸಾಧಿಸೋದಿರ್ಬೋದು ಅಥವಾ ಲೈಕ್ ಹೇಟ್ ಸ್ಪ್ರೆಡ್ ಮಾಡೋದು, ಅಂದ್ರೆ ಏನಂತ ಹೇಳ್ತಾರೆ, ದ್ವೇಷನ ಕಾರುವಂಥದ್ದು, ಅದೆಲ್ಲ ಮಾಡೋದ್ರಿಂದ ಯಾವುದು ಕೂಡ ಸರಿಯಾಗಲ್ಲ. ಕೆಲವೊಂದ್ಸರಿ ನಾವು ಕೂಡ ತಣ್ಣಗಿರ್ಬೇಕಾಗತ್ತೆ. ಎಲ್ಲಾ ಸಿಚುವೇಶನ್ ಅಲ್ಲೂ ನಾವು ಕಂಟ್ರೋಲ್ ಮಾಡ್ತೀವಿ ಅಥವಾ ನಾವು ಫೈಟ್ ಮಾಡ್ತೀವಿ ಅಥವಾ ನಾವು ಎಲ್ಲದನ್ನು ಲೈಕ್ ಕಂಟ್ರೋಲ್ ಮಾಡಬಹುದು ಅನ್ನುವಂತ ಒಂದು ಪಾಸಿಟಿವ್ ಎನರ್ಜಿ ಏನಿರುತ್ತಲ್ಲ, ಅದರಿಂದ ಬಹಳಷ್ಟು ವಿಷಯಗಳು ವರ್ಕ್ ಆಗಲ್ಲ. ನಾವ್ ಅನ್ಕೋತೀವಿ ಮೋಸ್ಟ್ಲಿ ನಮ್ಮಲ್ಲಿ ನಮ್ಮ ಒಂದು ವಿಚಾರದಲ್ಲಿ ಅಥವಾ ನಮ್ಗೆ ಎಲ್ಲದನ್ನು ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಮೇ ಬಿ ನಾವು ಮಾಡಬಲ್ಲರು ಅಂತ ಹೇಳಿ. ಬಟ್ ಸರ್ಟನ್ ಸಿಚುವೇಶನ್ ಅಲ್ಲಿ ಅದೆಲ್ಲ ವರ್ಕ್ ಆಗಲ್ಲ. ನಾವ್ ಎಷ್ಟು ಡೌನ್ ಟು ಅರ್ತ್ ಇರ್ತೀವಿ ಅಥವಾ ನಾವು ಎಷ್ಟು ಬೇರೆಯವ್ರಿಗೆ ಸ್ವಲ್ಪ ಫೇತ್ಫುಲ್ ಆಗಿ ಅಥವಾ ಫೇರ್ ಆಗಿ ನಡ್ಕೊಳ್ತೀವಿ, ಅದು ಕೂಡ ಕೆಲವೊಂದ್ಸರಿ ಬಹಳಷ್ಟು ಸರಿ ವರ್ಕ್ ಆಗುವಂತಹ ಸಿಚುವೇಶನ್ಗಳು ಕೂಡ ಇರುತ್ತೆ. ಇಲ್ಲಿ ನೋಡ್ಬೋದು, ಒಂದು ಪರ್ಸನ್ ಎಷ್ಟು ಸ್ಟ್ರಾಂಗ್ ಆಗಿ ಒಂದು ಕುರ್ಚಿ ಮೇಲೆ ಕುತ್ಕೊಂಡು "I am ready to fight" ಅನ್ನೋ ತರ, ಲೈಕ್ ನಾನು ರೆಡಿ ಇದ್ದೀನಿ, I am strong enough ಅಂತ ಹೇಳಿ ತೋರಿಸ್ತಾ ಇದಾರಲ್ಲ, ಆ ಒಂದು ಎನರ್ಜಿ ತುಂಬಾನೇ ಜಾಸ್ತಿ ಇದೆ. ಯಾವ ತರ ಎನರ್ಜಿ ಅಂದ್ರೆ, ಲೈಕ್ ಬೇರೆಯವ್ರಿಗೆ ಅಕ್ಸೆಪ್ಟ್ ಮಾಡಕ್ ಆಗದೆ ಇರೋ ಅಷ್ಟು ಎನರ್ಜಿ. ನೀವು ಮೆಚೂರ್ಡ್ ಇದ್ದೀರಾ, ನೀವು ಸ್ವಲ್ಪ ಎಲ್ಲ ವಿಷಯಗಳನ್ನು ಗೊತ್ತಿರುವಂತವ್ರು ಇದ್ದೀರಾ, ಸ್ವಲ್ಪ ಬಾಸ್ ಸ್ಥಾನದಲ್ಲಿರುವಂತವ್ರು. ಬಟ್ ಆದ್ರೆ ಕೆಲವೊಂದು ಗುಣಗಳು ಅಥವಾ ಕೆಲವೊಂದು ಲೈಕ್ ವಿಷಯಗಳು ಅಕ್ಸೆಪ್ಟ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅದನ್ನ ನೀವು ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಕೆಲವೊಂದು ವಿಷಯಗಳನ್ನ ನೀವು ನಿಮ್ಮ ಜೀವನದಲ್ಲಿ ಚೂಸ್ ಮಾಡುವಾಗ ದಯವಿಟ್ಟು ಬುದ್ಧಿನ ಉಪಯೋಗಿಸಿ, ಲಾಜಿಕ್ನ ಉಪಯೋಗಿಸ್ಬೇಕು. ಕೆಲವೊಂದನ್ನ ನೀವು ಸಡನ್ ಆಗಿ ಮಾಡ್ತೀನಿ ಅಂತ ಹೇಳಿ ಬೇಗ ಬೇಗ ಮಾಡಕ್ ಹೋಗುವಂಥದ್ದು, ಅದರ ತಪ್ಪು ಸರಿಗಳು ಅಥವಾ ಅದರ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅದನ್ನ ತಿಳ್ಕೊಳ್ದಲೆ ಆ ಒಂದು ವಿಷಯನ ಸಡನ್ ಸಡನ್ ಆಗಿ ಮಾಡಕ್ ಹೋಗೋದು, ಅದರಿಂದ ಎಷ್ಟೊಂದು ಸರಿ ನೀವು ಪೆಟ್ಟುಗಳನ್ನ ತಿಂದಿರುವಂಥದ್ದು ಅಥವಾ ಲಾಸಸ್ಗಳನ್ನ ಮಾಡ್ಕೊಂಡಿರುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ರಾಯರಿಂದ ಏನ್ ಸಂದೇಶ ಬರ್ತಾ ಇದೆ ಅಂದ್ರೆ, ದಯವಿಟ್ಟು ನೀವು ಸಡನ್ ಆಗಿ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನ ನೀವು ಸಮಾಧಾನವಾಗಿ ಯೋಚನೆ ಮಾಡಿ, ಬುದ್ಧಿನ ಉಪಯೋಗಿಸಿ, ನಿಮ್ಮ ಐಡಿಯಾಸ್ನ ಉಪಯೋಗಿಸಿ. ಬಹಳಷ್ಟು ಸರಿ ನಿಮ್ಮ ಇಂಟ್ಯೂಷನ್ಸ್ ತುಂಬಾ ಚೆನ್ನಾಗಿ ನಿಮಗೆ ಹೇಳುತ್ತೆ. ಬೇರೆಯವ್ರಿಗಿಂತ ನಿಮ್ಮ ಒಳ ಮನಸ್ಸನ್ನು ಕೇಳ್ಕೊಳ್ಳಿ, ಏನ್ ಹೇಳ್ತಾ ಇದೆ, ಇದನ್ನ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತಾ, ಅಥವಾ ಈ ಒಂದು ಫೈಟ್ ನ ನಾನು ಕಂಟಿನ್ಯೂ ಮಾಡ್ಲಾ, ಅಥವಾ ಈ ಒಂದು ಕೆಲಸ ಏನಿದೆ ಅದನ್ನ ನಾನು ಮಾಡ್ಬೋದಾ, ಇದರಿಂದ ನನಗೆ ಎಷ್ಟು ಒಳ್ಳೇದಾಗತ್ತೆ, ಬೇರೆಯವ್ರಿಗೆ ಏನೆಲ್ಲ ಆಗತ್ತೆ, ಆ ತರ ಯೋಚನೆ ಮಾಡಿ ನೀವು ಕೆಲಸಗಳನ್ನ ಮಾಡೋದ್ರಿಂದ ಬಹಳಷ್ಟು ವಿಷಯಗಳು ನಿಮಗೆ ವರ್ಕೌಟ್ ಆಗೋದು ಅಥವಾ ನೀವ್ ಅನ್ಕೊಂಡಿರೋ ತರ ಆಗುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಈ ಒಂದು ಸ್ಟ್ರಾಂಗ್ ಮೆಸೇಜ್ ಏನ್ ಬರ್ತಿದೆ ಅಂತ ಹೇಳಿದ್ರೆ, ಜಾಸ್ತಿ ಏನಾದ್ರೂ ಹೊಸ ವಿಷಯಗಳು ಬಂತು ಅಂದ ತಕ್ಷಣ ನೀವು ಅದ್ರ ಬಗ್ಗೆ ಆಸಕ್ತಿ ವಹಿಸಿ ಅಥವಾ ಅದನ್ನ ಮಾಡ್ಲೇಬೇಕು ಅಂತ ಹೇಳಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋದಕ್ಕಿಂತ, ಅಥವಾ ಜಂಪ್ ಇನ್ ಟು ಥಿಂಗ್ಸ್ ಅಂತ ಹೇಳ್ತಾರಲ್ಲ, ಸಡನ್ ಆಗಿ ಜಂಪ್ ಆಗ್ಬಿಟ್ಟು ಅದನ್ನ ಮಾಡ್ಬೋಣ, ಮಾಡಿದ್ರೆ ಆಯ್ತು, ಇದ್ ನನ್ ಕೈಲಾಗತ್ತೆ, ಆ ತರ ಎಲ್ಲ ಮಾಡಿ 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 ಬೇಗ ಮಾಡಕ್ ಹೋಗೋದು, ಯೋಚನೆ ಮಾಡದೆ ಮಾಡಕ್ ಹೋಗೋದು. ಸೊ ಇದಕ್ಕಿಂತ ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ಬುದ್ಧಿನ ಉಪಯೋಗಿಸಿ, ಸ್ವಲ್ಪ ಲಾಜಿಕ್ನ ಯೂಸ್ ಮಾಡಿ, ಜೊತೆಲಿ ನಿಮ್ಮ ಇಂಟ್ಯೂಷನ್ ಏನಿದೆ, ಒಳ ಮನಸ್ಸೇನಿದೆ, ಸೂಕ್ತ ಮನಸ್ಸೇನಿದೆ, ಅದನ್ನು ಕೂಡ ಕೇಳ್ಕೋಬೇಕು ನೀವು ಒಂದ್ಸರಿ. ಇದನ್ನ ಮಾಡಿದ್ರೆ ಸರಿ ಇದೆಯಾ ಅಂತ ಕೇಳಿ ಆ ಕೆಲ್ಸನ ಮಾಡೋದ್ರಿಂದ ಅದರಿಂದ ಬರುವಂತ ಎಷ್ಟೊಂದು ಗಂಡಾಂತರಗಳಿರ್ಬೋದು ಅಥವಾ ಎಷ್ಟೊಂದು ತೊಂದರೆಗಳಿರ್ಬೋದು ಅಥವಾ ಎಷ್ಟೊಂದು ಲಾಸಸ್ಗಳನ್ನ ನೀವು ತಡಿಬಹುದು. ಅದರಿಂದ ನಿಮಗೆ ಒಳ್ಳೇದೇ ಆಗುತ್ತೆ ಅಂತ ಹೇಳಿ ಇಲ್ಲಿ ಒಂದು ಸ್ಟ್ರಾಂಗ್ ಆಗಿರುವಂತ ಸಂದೇಶ ಸಿಗ್ತಾ ಇದೆ.
ಸೊ ಇನ್ನು ನೆಕ್ಸ್ಟ್ ಕಾರ್ಡ್ ನೋಡೋಣ, ನೆಕ್ಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಇನ್ನು ಕೊನೆ ಕಾರ್ಡ್ ಬಂದು ಕ್ವೀನ್ ಆಫ್ ಸೋರ್ಡ್ಸ್ ಬಂದಿದೆ. ಕ್ವೀನ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಅಗೇನ್ ಫೆಮಿನೈನ್ ಎನರ್ಜಿನೇ ತೋರಿಸ್ತಾ ಇದೆ. ಬಹಳಷ್ಟು ಜನ ಇವತ್ತು ನನ್ನ ರೀಡಿಂಗ್ ನ ಹೆಣ್ಮಕ್ಳುಗಳು ಅಥವಾ ಒಂದು ಸ್ಟ್ರಾಂಗ್ ಫೆಮಿನೈನ್ ಎನರ್ಜಿ ಇರುವಂತ ಲೇಡಿಗಳು ನೋಡ್ತಾ ಇದ್ದಾರೆ ಅಂತ ಹೇಳಿ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಫೆಮಿನೈನ್ ಎನರ್ಜಿ ಪಾಪ್ ಅಪ್ ಆಗ್ತಾ ಇದೆ. ಅಂಡ್ ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ನೀವೆಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಅಂತ ಹೇಳಿ ಈ ಒಂದು ಕಾರ್ಡು ರೆಪ್ರೆಸೆಂಟ್ ಮಾಡ್ತಾ ಇದೆ. Because Queen of Swords always like ನನ್ ಜೊತೆ ಮೆಸ್ಅಪ್ ಮಾಡೋದಕ್ಕೆ ಬರಬೇಡ ಅಂತ ಹೇಳ್ತಾರಲ್ಲ, ಆ ತರ ಒಂದು ಸ್ಟ್ರಾಂಗ್ ಎನರ್ಜಿ ಇದು. ನೀವು ತುಂಬಾ ಜಾಸ್ತಿ ಸ್ಟ್ರಗಲ್ ಆಗಿ ಮೇಲೆ ಬಂದಿರುವಂತದ್ದು, ತುಂಬಾ ಬುದ್ಧಿನ ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ಬ್ರೈನ್ ನ ನೀಟಾಗಿ, ನಿಮ್ ಬ್ರೈನ್ ಅಲ್ಲಿ ಏನೇನ್ ಐಡಿಯಾಸ್ ಇದೆ ಅದನ್ನ ಉಪಯೋಗಿಸ್ಕೊಂಡು ಕೆಲಸ ಮಾಡುವಂತ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ವಿಷಯಗಳ ಬಗ್ಗೆ ತುಂಬಾ ಪರ್ಟಿಕ್ಯುಲರ್ ಆಗಿರ್ತೀರಾ. ನಿಮಗೆ ನಿಮ್ಮ ವಿಷಯಗಳ ಬಗ್ಗೆ ಓನ್ ಆಗಿರುವಂತ ಪ್ರಾಪರ್ ಸ್ಟ್ರಾಟಜಿಗಳು ಇದೆ. ಅಂಡ್ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾನೇ ಸಕ್ಸಸ್ಫುಲ್ ಆಗಿರುವಂತ ವಿಮೆನ್ ಅಂತ ಕಾಣಿಸ್ತಾ ಇದೆ. ನಿಮ್ಮ ಒಂದು ಪ್ಲೇಸ್ ನ ರೀಚ್ ಆಗೋದಕ್ಕೆ ಏನೆಲ್ಲ ಕಷ್ಟಪಟ್ಟಿದ್ದೀರಾ ಅಂತಾನೂ ಕೂಡ ರಾಯರಿಗೆ ಗೊತ್ತಿದೆ. ನಿಮ್ಮ ಜೀವನ ತುಂಬಾ ಈಸಿ ಇಲ್ಲ, ತುಂಬಾ ಚಾಲೆಂಜಿಂಗ್ ಆಗಿ ಇದೆ. ತುಂಬಾ ಜಾಸ್ತಿ ಲೈಕ್ ಲಾಜಿಕ್ ಆಗಿ ಥಿಂಕ್ ಮಾಡಿ ಮಾಡ್ತಾ ಇದ್ದೀರಾ. ಅಂಡ್ ಆಲ್ಸೋ ಇಲ್ಲಿ ನನ್ ಜೊತೆ ಲೈಕ್ ಮೆಸ್ಅಪ್ ಮಾಡೋದಕ್ಕೆ ಬರಬೇಡ, ನನ್ಗೆ ತೊಂದರೆ ಮಾಡೋದಕ್ಕೆ ಬರಬೇಡ, ನೀನೇನಾದ್ರೂ ನನಗೆ ತೊಂದರೆ ಮಾಡೋದಕ್ಕೆ ಬಂದ್ರೆ ನನಗೆ ಗೊತ್ತು ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಅಂತ ಥಿಂಕ್ ಮಾಡುವಂತ ಒಂದು ಪರ್ಸನಾಲಿಟಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ, which is like very good. ನಿಮ್ಮ ಒಂದು ಬಿಸ್ನೆಸ್ ಮಾತ್ರ ನೀವು ಮೈಂಡ್ ಮಾಡ್ತೀರಾ ಅಂತ ಅನ್ಸುತ್ತೆ. ಬೇರೆಯವ್ರ ಬಗ್ಗೆ ಅನ್ಲೈಕ್ ಬೇರೆ ಜೀವನದ ಬಗ್ಗೆ ಅಥವಾ ಬೇರೆಯವರಿಗೆ ತೊಂದರೆ ಕೊಡುವಂಥದ್ದು ಆ ತರ ಕೆಲಸಗಳನ್ನು ನೀವು ಮಾಡ್ತಾ ಇಲ್ಲ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಕಾಣಿಸ್ತಾ ಇದೆ. ಇಲ್ಲಿ ಬಹಳಷ್ಟು ಜನ ಸಿಂಗಲ್ ಪೇರೆಂಟ್ಸ್ ಇರುವಂತದ್ದು ಕಾಣಿಸ್ತಾ ಇದೆ. ಈ ಒಂದು ನೀವು ಮ್ಯಾರೇಜ್ ಆಗಿದ್ರು ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಒನ್ ಪೇರೆಂಟು ನಿಮ್ ಮಕ್ಕಳಿಗೆ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿರುವಂತದ್ದು, ಸಪೋರ್ಟ್ ಮಾಡ್ತಿರುವಂತದ್ದು, ಅವ್ರಿಗೋಸ್ಕರ ಕಾಳಜಿ ವಹಿಸ್ತಾ ಇರೋದು, ಅವ್ರಿಗೋಸ್ಕರ ಬಹಳಷ್ಟು ಶ್ರಮ ಪಟ್ಟಿ ಬುದ್ಧಿ ಉಪಯೋಗಿಸಿ ಅವರ ಒಂದು ಜೀವನದಲ್ಲಿ ನಿಮ್ ಮಕ್ಕಳು ಮುಂದೆ ಬರ್ಬೇಕು ಅಂತ ಹೇಳಿ ಎಲ್ಲಾ ತರ ಶ್ರಮನು ಅಥವಾ ಎಲ್ಲಾ ತರ ಟ್ರಯಲ್ ಕೂಡ ಮಾಡ್ತಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಡಾಮಿನೇಟಿಂಗ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ, and which is very beautiful energy, because single parent ಇದ್ರೆ ಗೊತ್ತಿರತ್ತಲ್ವಾ ಎಷ್ಟು ಕಷ್ಟಗಳಿರುತ್ತೆ. ಬಟ್ ಆ ಕಷ್ಟಗಳನ್ನೆಲ್ಲ ಮೀರಿ ಕೂಡ ಅವರು ನಿಂತ್ಕೊಂಡು ಮಕ್ಕಳನ್ನ ಪೋಷಿಸ್ತಾ ಇರ್ತಾರೆ. ಅಂಡ್ ಆಲ್ಸೋ ಲೈಕ್ ಎಲ್ಲದಕ್ಕೂ ಫೈಟ್ ಮಾಡ್ಲೇಬೇಕಾಗುತ್ತೆ. ಸೊ ಎಲ್ಲದಕ್ಕೂ ಫೈಟಿಂಗ್ ಮಾಡ್ಲೇಬೇಕಾಗಿರುವಂತ ಒಂದು ಎನರ್ಜಿ ಇರತ್ತೆ ಇಲ್ಲಿ.
ಅಂಡ್ ಇದೆಲ್ಲ ಏನು, ಇದರಿಂದ ನಿಮ್ಗೆ ಏನು ತೊಂದರೆ ಆಗಲ್ಲ, because ನಿಮ್ಮ ಒಂದು ಕೆಪಾಸಿಟಿ ಏನಿದೆ, ನಿಮ್ಮ ಒಂದು ಕೆಪಬಿಲಿಟಿ ಏನಿದೆ ಅಂತ ಹೇಳಿ ತೋರಿಸುವಂತ ಪ್ರಯತ್ನ ಲಾಸ್ಟ್ ಕಾರ್ಡ್ ಅಲ್ಲಿ ಆಗಿದೆ. Because ನೀವು ನಿಮ್ಮ ಕ್ರೌನ್ ಏನಿದೆ ಅಲ್ಲ, ನಿಮ್ಮ ಕಿರೀಟನ ನೀವೇ ಮಾಡಿ ಅದನ್ನ ವೇರ್ ಮಾಡಿರೋದು ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕ್ರೌನ್ ನ ನೀವೇ ಮೇಡ್ ಮಾಡಿ ಅದನ್ನ ವೇರ್ ಮಾಡಿರೋದು, ರೆಡಿ ಮಾಡಿ ನೀವೇ ಹಾಕೊಂಡಿರುವಂತ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಸೊ ಆ ಒಂದು ಎನರ್ಜಿ ನಿಮ್ಮ ಹತ್ರ ಇದೆ. ಕೆಲವೊಂದು ಗುಣಗಳನ್ನು ಮಾತ್ರ ಕಡಿಮೆ ಮಾಡ್ಕೋಬೇಕು, ಬುದ್ಧಿನ ಉಪಯೋಗಿಸಿ. ಕೆಲವೊಬ್ರ ಬಗ್ಗೆ ದ್ವೇಷ ಬೇಡ. ಯಾರ ಜೀವನದಲ್ಲಾದ್ರೂ ಒಳ್ಳೇದಾದ್ರೆ ಅಸೂಯೆ ಪಡೋದ್ ಬೇಡ. ಅದನ್ನ ನೋಡಿ ನಾವು ಏನಾದ್ರೂ ಕಲಿಯೋದಿದ್ರೆ ಕಲಿಯೋಣ ಅಂತ ಹೇಳಿ ಈ ತರ ಎಲ್ಲ ಮೆಸೇಜಸ್ಗಳು ಬಂದಿದೆ ನಿಮಗೆ. ಸೊ ಡೆಫಿನೆಟ್ಲಿ ಇದೊಂದು ಒಳ್ಳೆ ಸಂದೇಶ ಆಗಿದೆ ನಿಮಗೆ. ಸೊ ಡೆಫಿನೆಟ್ಲಿ ನಿಮಗೆ ಲೈಕ್ ಈ ಒಂದು ವಿಡಿಯೋ ರೆಸೊನೇಟ್ ಆಯ್ತು ಅಥವಾ ಇಷ್ಟ ಆಯ್ತು ಅಂತ ಅನ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that, keep watching 777 Kannada Tarot Reading. ಮತ್ತೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರಿಗೆ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.